ಬಾಲಮಿತ್ರರೇ, ನಾನಿಂದು ನಿಮಗೆಲ್ಲ ನವರಾತ್ರಿ ನಾಲ್ಕನೆಯ ದಿನದಂದು ಪೂಜಿಸಿ ಆರಾಧಿಸುವ ಅಮ್ಮ ಕೂಷ್ಮಾಂಡ ದೇವಿಯ ಸುಂದರವಾದ ಕಥೆಯನ್ನು ಹೇಳುವೆ. ಬಹಳ ವರ್ಷಗಳ ಹಿಂದೆ ಏನೂ ಇರಲಿಲ್ಲ, ಆಕಾಶವೂ ಇರಲಿಲ್ಲ, ಭೂಮಿಯೂ ಇರಲಿಲ್ಲ, ಸೂರ್ಯ, ಚಂದ್ರ, ನಕ್ಷತ್ರಗಳೂ ಇರಲಿಲ್ಲ. ಎಲ್ಲೆಡೆ ಕತ್ತಲೆ ಮಾತ್ರ ತುಂಬಿಕೊಂಡಿತ್ತು. ಆ ಸಮಯದಲ್ಲಿ ಅಮ್ಮ ಕೂಷ್ಮಾಂಡ ದೇವಿ ಪ್ರತ್ಯಕ್ಷರಾದರು. ಅಮ್ಮ ತುಂಬಾ ಸೌಮ್ಯವಾಗಿ ನಗು ಮಾಡಿದರು. ಅವರ ಒಂದೇ ನಗುವಿನಿಂದಲೇ ಸೂರ್ಯನು, ಚಂದ್ರನು, ನಕ್ಷತ್ರಗಳು, ಭೂಮಿ, ಈ ಬ್ರಹ್ಮಾಂಡವೇ ಹುಟ್ಟಿತು. ಅದರ ಕಾರಣಕ್ಕೆ ಅವಳಿಗೆ ಕುಷ್ಮಾಂಡ ಎಂಬ ಹೆಸರು ಬಂತು. ಖುಷಿ ಎಂದರೆ ನಗು, ಆಂಡ ಎಂದರೆ ಬ್ರಹ್ಮಾಂಡ ಎಂಬ ಅರ್ಥದಿಂದ ಈ ಹೆಸರಿನಿಂದ ಕರೆಯಲ್ಪಟ್ಟಳು. ಅಮ್ಮ ಕುಷ್ಮಾಂಡ ಸಿಂಹದ ಮೇಲೆ ಕುಳಿತು ಎಂಟು ಕೈಗಳಲ್ಲಿ ಶಸ್ತ್ರಾಸ್ತ್ರ, ಕಮಲ, ಜಪಮಾಲೆ, ಅಮೃತ ಕಲಶ ಇಟ್ಟುಕೊಂಡು ಎಲ್ಲರಿಗೂ ಬೆಳಕು, ಬಲ, ಆರೋಗ್ಯ, ಸಂತೋಷ ಕೊಡುವ ದೇವಿಯಾಗಿ ಉಳಿದರು. ಕುಷ್ಮಾಂಡ ನಮ್ಮ ಮನೆಗೆ ಬೆಳಕು ಮತ್ತು ಸಂತೋಷ ತರ್ತಾಳೆ. ನಮ್ಮ ದೇಹಕ್ಕೆ ಆರೋಗ್ಯ ಮತ್ತು ಶಕ್ತಿ ಕೊಡುತ್ತಾಳೆ. ಮನಸ್ಸಿನಲ್ಲಿ ಧೈರ್ಯ ಮತ್ತು ಜ್ಞಾನ ಬೆಳೆಯುತ್ತದೆ. ನಾಲ್ಕನೇ ದಿನ ನಾವು ಕುಷ್ಮಾಂಡ ದೇವಿಯನ್ನು ನೆನೆಸಿಕೊಂಡರೆ ಅಮ್ಮನ ಆಶೀರ್ವಾದದಿಂದ ನಮ್ಮ ಜೀವನದಲ್ಲಿ ಬೆಳಕು, ಆರೋಗ್ಯ, ಸಂತೋಷ ತುಂಬಿ ತುಳುಕುತ್ತವೆ.
ಕುಚುಕು ಮಕ್ಕಳ ಕತೆ ಮನೆ. Please like, share and subscribe the channel.